ಚರ್ಚಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಅಹಿಂದ ಮುಖಂಡರಾದ ಲೋಹಿತ್ ನಾಯಕ್ ಅವರಿದ್ದಾರೆ. ಮುಸ್ಲಿಂ ಲೋಹಿತ್ ಅವರೇ, ತಮ್ಮಿಂದಲೇ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ, ಹಿಂದಿನ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತರ ಸ್ವತಂತ್ರ ಪೂರ್ವದ ಅವಧಿಯಲ್ಲಿ ಆಗಿನ ಸೋಷಿಯಲ್ ಫ್ಯಾಬ್ರಿಕ್ಕು ಅಥವಾ ಆಗಿನ ಅವಶ್ಯಕತೆಗೆ ಅನುಗುಣವಾಗೋ ಮುಸ್ಲಿಂ ಲೀಗ್ ಅಥವಾ ಜಿನ್ನಾನ ಒತ್ತಡಕ್ಕೋ ಮಣಿದೋ ಮಾಡಲಾಗಿದ್ದ ಕತ್ತರಿ ಪ್ರಯೋಗ ವಂದೇ ಮಾತರಂ ಗೀತೆಗೆ. ಈಗ ಅದನ್ನ ಸರಿಪಡಿಸೋದು ಬೇಡ ಅನ್ಲಿಕ್ಕೆ ಮುಸ್ಲಿಂ ಲೀಗು ಮಾನ್ಯತೆಯಲ್ಲಿಲ್ಲ, ಜಿನ್ನಾ ಅಸ್ತಿತ್ವದಲ್ಲಿಲ್ಲ, ಯಾಕೆ ಇದಕ್ಕೆ ವಿರೋಧ ವ್ಯಕ್ತವಾಗಬೇಕು ಅಂತ?
ಇತಿಹಾಸ ಅರಿಯದವ ಇತಿಹಾಸ ಕಟ್ಟಲಾರ ಅಂತ ಅಂದ್ಬಿಟ್ಟು ನನ್ನ ಬಹುಜನ ಚಳುವಳಿಯ ನನ್ನ ಪಾಠ ಇದು. ಆ ಕಾರಣಕ್ಕೋಸ್ಕರ ಇದೊಂದು ಐತಿಹಾಸಿಕ ಸತ್ಯ, ಐತಿಹಾಸಿಕ ತಥ್ಯಗಳ ಒಳಗೊಂಡಿರುವಂಥ ಇದೊಂದು ಚರ್ಚೆ. ಮತ್ತು ವಂದೇ ಮಾತರಂನ ಗೊಂದಲ ಏನಿದೆ ಅದು ಸುಮಾರು ನೂರು ವರ್ಷಗಳ ಹಿಂದೆಯೇ ನಾವು ಆ ಗೊಂದಲಕ್ಕೆ ಇತ್ಯರ್ಥವನ್ನು ಮುಗಿದಿರುವಂಥ, ಇತ್ಯರ್ಥ ಮಾಡಿರುವಂಥ ಘಟನೆ ಇದೊಂದು. ಸೊ ಆ ಇತ್ಯರ್ಥವನ್ನು ಮಾಡಿದವರು ಯಾರು? ಇತ್ಯರ್ಥವನ್ನು ನಮ್ಮ ಭಾರತ ರತ್ನ ಟಾಗೋರ್ ಅವರು, ನೆಹರು ಅವರು, ಸುಭಾಷ್ ಚಂದ್ರ ಅವರು, ಬೋಸ್ ಅವರು, ಸರೋಜಿನಿ ನಾಯ್ಡು ಅವರು, ಪಟೇಲ್ ಅವರ ನೇತೃತ್ವದಲ್ಲಿ ಇದಕ್ಕೊಂದು ಇತ್ಯರ್ಥ ಹಾಡಿದ್ದಾರೆ ಹತ್ತೊಂಬತ್ತು ನೂರ ಮೂವತ್ತ ಏಳರಲ್ಲಿ. ಈ ಗೊಂದಲ ಅನಾವಶ್ಯಕವಾಗಿ ಆಗಾಗ ಮತ್ತೆ ಬೇಕಂತಲೇ ದ್ವೇಷ ಜೀವಿಗಳು ಆಗಾಗ ಹುಟ್ಟು ಹಾಕುತ್ತಿದ್ದಾರೆ. ಒಂದು ಹಾಡಿನ, ಒಂದು ಗೀತೆಯನ್ನು ಹಾಡುವ ಮೂಲಕ ಯಾರ ರಾಷ್ಟ್ರ ಭಾವವನ್ನು ಅಥವಾ ರಾಷ್ಟ್ರದ ಅಭಿಮಾನವನ್ನು ಸಹಿತ ಅಳೆಯಲು ಸಾಧ್ಯವಿಲ್ಲ. ಸಂವಿಧಾನದ ಆಶಯಗಳು, ಭಾರತದ ಏಕತೆ, ಭಾರತದ ಭ್ರಾತೃತ್ವದ ಪರವಾಗಿ ಯಾರಿದ್ದಾರೋ ಅವರೇ ನಮ್ಮ ನಿಜವಾದ ರಾಷ್ಟ್ರಪ್ರೇಮಿಗಳು. ಒಂದು ಗೀತೆ ಅದನ್ನು ನಿರ್ಧರಿಸುವುದಿಲ್ಲ. ಜನಗಣ ಮನ ನಮ್ಮ ರಾಷ್ಟ್ರಗೀತೆ, ರಾಷ್ಟ್ರೀಯ ಆ್ಯಂಥಮ್, ಅದ್ರ ಬಗ್ಗೆ ಯಾರ ಗೊಂದಲವೂ ಇಲ್ಲ, ಯಾರಿಗೂ ಸಹಿತ ತಕರಾರುಗಳಿಲ್ಲ. ಆದರೆ ವಂದೇ ಮಾತರಂ ಒಂದು ಗೊಂದಲವನ್ನ ಅದರ ಇತಿಹಾಸ ಮತ್ತು ಅದರ ಹುಟ್ಟಿಕೊಂಡಿರುವಂಥ ಆನಂದ್ ಮಠ್, ಆನಂದ್ ಮಠ ಎಲ್ಲಿಂದ ಪ್ರೇರಿತರಾಗಿರ್ತೋ ಆ ಇತಿಹಾಸವನ್ನು ನಾನು ಮುಂದೆ ಮಾತಾಡ್ತೇನೆ. ಇದು ಒಂದು ಅನಾವಶ್ಯಕ ದ್ವೇಷ ಜೀವಿಗಳ ಹುಟ್ಟು ಹಾಕಿರುವಂಥ ಇದೊಂದು ಘಟನೆ, ಗೊಂದಲ. ನಮಗೆ ಇತಿಹಾಸದ ಅರಿವು ನಮಗೆ ಸರಿಯಾಗಿರೋ ಕಾ ಇಲ್ಲದ ಕಾರಣಕ್ಕೋಸ್ಕರ
ಗೊಂದಲ ಅಂದ್ರೆ ಯಾವ ಗೊಂದಲದ ಬಗ್ಗೆ ಮಾತನಾಡ್ತಿದ್ದೀರಿ ಅನ್ನೋದನ್ನು ಸ್ಪಷ್ಟಪಡಿಸ್ಬಿಡಿ. ಅಂದ್ರೆ ಪೂರ್ಣ ಗೀತೆಗೆ ಕತ್ತರಿ ಹಾಕೋಕೆ ಇದ್ದ ಗೊಂದಲದ ಬಗ್ಗೆನಾ ಅಥವಾ ಕತ್ತರಿ ಹಾಕಿದ್ದನ್ನ ಸರಿಪಡಿಸ್ತಾ ಇರೋದು ಗೊಂದಲ ಅಂತಲ್ಲ? ಯಾವ್ದು ನಿಮ್ಮ ಮಾತಿನ ಅರ್ಥ? ಯಾವ್ದು
ಅನಾವಶ್ಯಕವಾದದ್ದನ್ನು ಪದೇ ಪದೇ ಮತ್ತು ಚರ್ಚಾ ವಸ್ತುವನ್ನಾಗಿ ಮಾಡಿ ನಮ್ಮ ದೇಶದ ಜನರ, ಒಂದು ನಿಮಿಷ ಒಂದು ನಿಮಿಷ ನೀವು ಪ್ರಶ್ನೆ ಕೇಳಿದಿರಿ, ಇಂಟರಪ್ಟ್ ಮಾಡಬೇಡಿ.
ಯಾವ್ದು ಅನವಶ್ಯಕ ಅಂದ್ರೆ ಯಾವ್ದು? ಅದೇ ಅನವಶ್ಯಕ ಅಂದ್ರೆ ಯಾವ್ದು ಅನ್ನೋದು ಪ್ರಶ್ನೆ.
ನಮ್ಮ ಅನಾವಶ್ಯಕವಾಗಿರುವಂಥದ್ದನ್ನು ಯಾವುದು ಬೇಡ ಹೇಳಿ ರಿಜೆಕ್ಟ್ ಮಾಡಿ ಟಾಗೋರವರು, ನಮ್ಮ ಸುಭಾಷ್ ಚಂದ್ರ ಬೋಸರು ರಿಜೆಕ್ಟ್ ಮಾಡಿರೋದನ್ನ ಮತ್ತೆ ಅವ್ರಿಗಿಂತ ನಾವು ಹುಷಾರು ಅಂತ ಅಂದ್ಬಿಟ್ಟು ತಂದಿರುವಂಥ ಇವತ್ತಿನ ಆಡಳಿತಗಾರರ ವಿರುದ್ಧವಾಗಿ ಅವರು ಬೇಕಂತಲೇ ಗೊಂದಲವನ್ನು ಸೃಷ್ಟಿ ಮಾಡಲು, ಅವರ ಹನ್ನೆರಡು ವರ್ಷದ ತಪ್ಪುಗಳನ್ನು ಮುಚ್ಚಿ ಹಾಕಲು, ಐನ್ಸ್ಟೀನ್ ಯಾರದು ಐನ್ಸ್ಟೀನ್ ಅಲ್ಲ ಎಪ್ಸ್ಟೀನ್ ಫೈಲ್ನ ಮುಚ್ಚಿ ಹಾಕಲು ತಂದಿರುವಂಥ ಇದೊಂದು ದ್ವೇಷದ ಮತ್ತು ಗೊಂದಲಭರಿತವಾದಂಥ ಒಂದು
ಹ್ಮ್ ಎಪ್ಸ್ಟೀನ್ we will speak about the Epstein file.
ಏನು ಅಂತ ಮಾತಾಡ್ತೀರಿ?
Lohith ಅವರೇ, ನಾವು ವಿರಾಸತ್ ಬಿ ಔರ್ ವಿಕಾಸ್ ಬಿ ಅಂದ್ರೆ ನಾವು ಪರಂಪರೆಯನ್ನ ಪುನರ್ ಪ್ರತಿಷ್ಠಾಪನೆನೂ ಮಾಡ್ತೀವಿ, ಅಭಿವೃದ್ಧಿನೂ ಮಾಡ್ತೀವಿ ಅನ್ನೋದು ಮೋದಿ ಅವರ ಮಾತು. ಹಾಗಾಗಿ ವಿರೋಧ ಯಾಕೆ?
ನೀವು ನರೇಂದ್ರ ಮೋದಿ ಅವರು ಏನು ವಿಕಾಸ್ ಬಿ ಏನಂದ್ರು ಅವರು, ವಿರಾಸತ್ ಬಿ ಕ ಇಂಥ ತುಂಬ ಸ್ಲೋಗನ್ಗಳನ್ನು, ಲಿಪ್ ಸರ್ವಿಸಸ್ಗಳನ್ನು ಆಗಾಗ ಅವ್ರು ಮಾಡಿದ್ದಾರೆ.
ವಿರಾಸತ್ ಬಿ ಔರ್ ವಿಕಾಸ್ ಬಿ.
ಮತ್ತು ಬಿ ಜೆ ಪಿಗರ ಒಂದು ನಿಮಿಷ ಒಂದು ನಿಮಿಷ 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 ಬಿ ಜೆ ಪಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನಗೆ ಇಂಟ್ರಪ್ಟ್ ಮಾಡಬೇಡಿ.
ರಾಮ ಮಂದಿರ ಪುನರ್ಸ್ಥಾಪನೆ ಆಗಿದೆ, ಸೋಮನಾಥ ಮಂದಿರವನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ವಂದೇ ಮಾತರಮನ್ನ ವಾಪಸ್ ತಂದಿದ್ದಾರೆ, ನಾಲ್ಕನೇ ಎಕಾನಮಿ ಬಿಗ್ಗೆಸ್ಟ್ ಅಂತ ಹೇಳ್ತಿದ್ದಾರೆ.
ನಾನು ನಿಮ್ಗೊಂದೇ ಒಂದೇ ನನ್ನ ನನ್ನ ರಿಕ್ವೆಸ್ಟ್ ನಿಮಗೆ, ನಾ ಒಂದು ನಿಮಿಷ ಆಯಿತು ಆಯಿತು ನೋಡಿ, ನಮ್ಮ ಬಿ ಜೆ ಪಿ ಸ್ನೇಹಿತರು ತುಂಬ ಈ ಈ ಒಂದು ಚರ್ಚೆಯನ್ನು ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡೋ ಸಮಯದಲ್ಲಿ ನಾನು ಇದನ್ನ ತಿಳ್ಕೊಂಡೆ.
ಕ್ಲೈಮ್ ಬಿಜೆಪಿ.
ನನಗೂ ಗೊತ್ತಿಲ್ಲದೆ ಇರುವಂಥ, ನಾವು ಅರಿದಂಥ ಇತಿಹಾಸದ ಕುರುಹುಗಳೆಲ್ಲ ನಮಗೆ ಸಿಕ್ಕಿದ್ವು.
ಹ್ಮ್
ನನಗನ್ನಿಸ್ತು ಈ ವಂದೇ ಮಾತರಂ ಅದರ ಇವರು ಹೇಳಿದ್ರು, ನಮ್ಮ ಉಮರ್ ಶರೀಫ್ ಅವರು ಹೇಳಿದ್ರು, ಎರಡು ಹಂತದಲ್ಲಿ ಇದನ್ನ ಬರಲ ಬರೆಯಲಾಗತ್ತೆ.
ಹ್ಮ್
ಒಂದು ಎರಡು ಅದರ ಎರಡು ಸ್ಟ್ಯಾಂಜವನ್ನ ಹದಿನೆಂಟುನೂರ ಎಪ್ಪತ್ತರಲ್ಲಿ ಬರೀತಾರೆ. ಯಾರು? ನಮ್ಮ ಬಂಕಿಂ ಚಂದ್ರ ಚಟರ್ಜಿ ಅವರು ಬರೀತಾರೆ. ಬಂಕಿಂ ಚಟರ್ ಚಟರ್ಜಿ ಅವರು ಯಾರು, ಅವರ ಹಿನ್ನೆಲೆ ಕಡೆ ಮಾತಾಡೋಣ ಮತ್ತೆ ಮುಂದೆ. ಹದಿನೆಂಟು ಹದಿನೆಂಟುನೂರ ಎಪ್ಪತ್ತರಲ್ಲಿ ಮೊನ್ನೆ ಬಾರಿ ಬರೀತಾರೆ. ಹಾಗೆ ಅವ್ರದ್ದೊಂದು ಆನಂದ್ ಮಠ ಅಂತ ಅಂದ್ಬಿಟ್ಟು ಒಂದು ನಾವೆಲ್ ಬರುತ್ತೆ. ಆ ನಾವೆಲಲ್ಲಿ ಅವರು ಮತ್ತು ಐದು ಆರು ಸ್ಟ್ಯಾಂಜಗಳನ್ನು ಸೇರಿ ಮತ್ತೊಮ್ಮೆ ಅದನ್ನು ಪ್ರಕಟಗೊಳ್ಳುತ್ತೆ. ಮೊದಲ ಎರಡು ಸಾಲುಗಳಿಗೂ ಮತ್ತು ಉಳಿದ ಎರಡು ಸ್ಟ್ಯಾಂಜಕ್ಕೂ ಮತ್ತು ಉಳಿದ ಸ್ಟ್ಯಾಂಜಗಳಿಗೂ ಸಹಿತ ಅಜಗಜಾಂತರವಾದ ವ್ಯತ್ಯಾಸಗಳಿದ್ದಾವೆ, ವೈಪರೀತ್ಯ ವೈಪರೀತ್ಯಗಳಿದ್ದಾವೆ. ಅದು ಆಯ್ತು, ಹೇಳ್ತೇನೆ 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 ಆನಂದ್ ಮಠ್, ಒಂದು ನಿಮಿಷ ಮೇಡಮ್ ಪ್ಲೀಸ್.
ಏನು ಅನ್ನೋದನ್ನು ತಿಳಿಸ್ಬಿಡಿ ಸರ್. ಏನ್ ವ್ಯತ್ಯಾಸ ಜಗಜಾಂತರ?
ಆನಂದ್ ಮಠ್ ಏನು ಅಂತ ಹೇಳೋದ್ ಬಗ್ಗೆ ನಮ್ಗೆ ಚರ್ಚೆ ಆಗಬೇಕು ಮತ್ತು ಆನಂದ್ ಮಠದಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಗೊತ್ತಾಗಬೇಕು.
ಹ್ಮ್
ಆನಂದ್ ಮಠ್ ಈ ನಮ್ಮ ಭಾರತದ ಚಳುವಳಿಗಳಲ್ಲಿ ಒಂದು ಮಹತ್ವದ ಮಹತ್ವದ ಚಳುವಳಿ ಆಗಿರುವಂಥ ಒಂದು ಚಳುವಳಿ ನಡೆಯುತ್ತೆ. ಹದಿನೇಳುನೂರ ಎಪ್ಪತ್ತೇಳರಿಂದ ಹದಿನೆಂಟುನೂರ ಇಪ್ಪತ್ತರ ತನಕ ಒಂದು ಚಳುವಳಿ ನಡೆಯುತ್ತೆ. ಅದನ್ನ ಫಕೀರ್ ಸನ್ಯಾಸಿ ಚಳುವಳಿ ಅಂತ ಹೇಳ್ತಾರೆ.
ಹ್ಮ್
ಆ ಫಕೀರ್ ಸನ್ಯಾಸಿ ಚಳುವಳಿಯ ಮಹತ್ವ ಏನಂತಂದ್ರೆ, ಅಲ್ಲಿ ಮುಸಲ್ಮಾನರು ಮತ್ತು ಹಿಂದೂಗಳು ಸನ್ಯಾಸಿಗಳು ಸೇರಿ ಕಟ್ಟಿರುವಂಥ ಚಳುವಳಿ ಬ್ರಿಟಿಷರ ವಿರುದ್ಧದ.
ಸರಿ.
ಅದರ ಉಲ್ಲೇಖಗಳು ಇಲ್ಲಿರ್ತವೆ. ಅಲ್ಲಿ ಮೋಸಾ ಶಾ ಅಂತ, ಮಜ್ನು ಶಾ ಅಂತ ಅಂದ್ಬಿಟ್ಟು ಮುಸಲ್ಮಾನ ನಾಯಕರು, ಮತ್ತೊಂದು ದೇವಿ ಪಾಠಕ್ ಅಂತ ಅಂದ್ಬಿಟ್ಟು ಮಹಿಳಾ ನಾಯಕರು, ಇವರೆಲ್ಲ ಒಂದು ಒಗ್ಗೂಡುವಿಕೆಯ ಒಂದು ಪರಸ್ಪರ ಸಹಯೋಗದೊಂದಿಗೆ ಕಟ್ಟಿದಂಥ ಒಂದು ಹೋರಾಟ.
ಹ್ಮ್ ಹ್ಮ್ ಸರಿ.
ಆದರೆ ಈ ಆನಂದ ಮಠದಲ್ಲಿ ಅವರ ಯಾರೂ ಹೆಸರು ಇಲ್ಲ, ಅದರ ಅದರ ಅದ್ರ ಬಗ್ಗೆ ಮಾತಾಡಬೇಕು. ಮತ್ತೆ ಅವರು ಯಾರ ಹೆಸರು ಇಲ್ಲ, ಮುಸಲ್ಮಾನರ ಉಲ್ಲೇಖಗಳಿಲ್ಲ, ಮುಸಲ್ಮಾನರ ಕಾಂಟ್ರಿಬ್ಯೂಷನ್ ಆ ಹೋರಾಟದಲ್ಲಿ ಇತ್ತು ಅಂತ ಇಲ್ಲ.
ಹ್ಮ್ ಹ್ಮ್
ಅದು ಒಂದು ಸೈಡ್ ಆಗಿದೆ.
ಹ್ಮ್
ಇದು ಒಂದಾದ್ರೆ ಹದಿನೆಂಟುನೂರ ಒಂದ್ ನಿಮಿಷ ಒಂದ್ ನಿಮಿಷ ಹದಿನೆಂಟುನೂರ give me time.
ಅಲ್ಲಲ್ಲ, ಇಲ್ಲಿ one point one point one point one point ವಂದೇ Mataram ಅನ್ನೋದು ಚರ್ಚೆ ಮಾಡೋದು ಬಿಟ್ಟು ಹಿಂದೂ Muslim ಯಾಕೆ ಚರ್ಚೆ ಮಾಡ್ತಾ ಇದ್ದೀರಾ?
No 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 you no no ನನಗೆ ಸಮಯ.
ಅವ್ರದನ್ನ ಆಯ್ತು sir, calm down calm down calm down and tell.
Okay please. Anand Math Anand Math ಒಂದು ಕಾಂಟ್ರವರ್ಷಿಯಲ್ ಕೃತಿ, ಅದೊಂದು ಆ ಕೃತಿ Absolutely Controversial ಕೃತಿ.
Hmm controversial. Okay.
ಓಕೆ, ಆ ಆ ಕೃತಿಯಲ್ಲಿ ಬಂದಿರುವಂಥದ್ದು ಇದೊಂದು ಇದೊಂದು ಗೀತೆ. ಆದರೆ ಆದರೆ ಮಾ ವಂದೇ ಮಾತರಂ ಈ ದೇಶದ ಸ್ವಾತಂತ್ರ್ಯ ಚಳವಳಿಗೆ ಬಹುದೊಡ್ಡ ಮಹತ್ವದ ಮತ್ತು ಒಂದೊಂದು ಒಂದು ಒಂದು ತೇಜಸ್ಸು ಮತ್ತು ಉತ್ಸಾಹವನ್ನು ತುಂಬಿರುವಂಥ ಒಂದು ಕ್ರ ಒಂದು ಗೀತೆ ಅದು.
Hmm hmm
ಆ ಕಾರಣಕ್ಕೋಸ್ಕರ ಅದಕ್ಕೆ ಬೇಕಾದಂಥ ಗೌರವವನ್ನು ಏನು ನಿರ್ಧಾರ ತಗೊಂಡ್ಕೊಂಡಿದ್ದಾರೆ ಅದ್ರ ಮೂಲಕ ಕೊಡಬೇಕು. ಆ ಗೌರವ ಯಾಕೆ ಬಂತು ಮತ್ತು ಈ ವಂದೇ ಮಾತರಂ ಈ ಪ್ರಮಾಣದಲ್ಲಿ ಜನ ಜಮ ಜನರಲ್ಲಿ ಫೇಮಸ್ ಯಾಕಾಯ್ತು ಅಂತಂದ್ರೆ, ಅದಕ್ಕೆ ಇವರೊಂದು ಸಭೆಯಲ್ಲಿ ಅದನ್ನ ಹಾಡಿದ್ರು ಅಂತ ಹೇಳಿದ್ರು ನಮ್ಮ ಬಿ ಜೆ ಪಿ ಸ್ನೇಹಿತರು. ಅದನ್ನ ಏನು ಹೇಳಿಲ್ಲ ಅಂದ್ರೆ, ಎ I C ಸಿಯ ಆಲ್ ಇಂಡಿಯಾ ಕಾನ್ಫರೆನ್ಸ್ ಅಲ್ಲಿ ಮೊದಲ ಬಾರಿಗೆ ಬಂಕಿಂ ಚಂದ್ರ ಚಟರ್ಜಿ ಅವರ ಪರ್ಮಿಷನ್ ಅನ್ನು ತಗೊಂಡು ನಮ್ಮ ತುಂಬಾ ಅತ್ಯುತ್ತಮ ಮ್ಯೂಸಿಕ್ನೊಂದಿಗೆ ನಮ್ಮ ಭಾರತ ರತ್ನ ಟಾಗೋರ್ ಅವರು ಅದನ್ನ ಹಾಡ್ತಾರೆ. ಯಾವಾಗ ಅದನ್ನ ಹಾಡ್ತಾರೆ, ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷ ಅದನ್ನ ಇಡೀ ದೇಶದಾದ್ಯಂತ ತಲುಪಿಸುತ್ತೆ. ಆ ಕಾರಣಕ್ಕೋಸ್ಕರ ಅದೊಂದು ಮೂಮೆಂಟ್ ಅನ್ನ ಕಟ್ಟತ್ತೆ. ಇದು ಹದಿನೆಂಟುನೂರ ತೊಂಬತ್ತಾರರಲ್ಲಿ. ಅಷ್ಟರ ನಂತರ ಕಾಲಕ್ರಮೇಣವಾಗಿ ಅದರಲ್ಲಿರುವಂಥ ಮೂರನೇ, ನಾಲ್ಕನೇ, ಐದನೇ, ಆರನೇ ಸ್ಟ್ಯಾಂಜಾಗಳಿಗೆ ಅದರಲ್ಲಿರುವಂಥ ಧಾರ್ಮಿಕತೆ ಭಾವ ಮತ್ತು ಹಿಂದೂ ಧರ್ಮದ ಏನು ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗಿರೋ ಕಾರಣಕ್ಕೋಸ್ಕರ ಮುಸಲ್ಮಾನ್ ಸಮಾಜ ಅದಕ್ಕೆ ತಕರಾರನ್ನ ಕೊಡುತ್ತೆ.
ಮುಸಲ್ಮಾನ್ ರಾಂಗ್.
ಮುಸಲ್ಮಾನದ ಥಿಂಕರ್ಸ್ಗಳು ಮುಸಲ್ಮಾನದ ಥಿಂಕರ್ಸ್ಗಳು ಆಯ್ತು ಕೇಳಿ,
ಹ್ಮ್ ಕೆಲ ಆಯ್ದ ಮುಸಲ್ಮಾನರು.
ಥಿಂಕರ್ಸ್ಗಳೆಲ್ಲ
ಮುಸಲ್ಮಾನ ಥಿಂಕರ್ಸ್ಗಳು ಅದ್ರ ಬಗ್ಗೆ ಆಬ್ಜೆಕ್ಟ್ ಅನ್ನ ಮಾಡುತ್ತೆ.
ಹ್ಮ್
ಅಷ್ಟರ ನಂತರ ಎಲ್ಲರನ್ನೂ ಒಳಗೊಂಡಿರುವಂತ ಕಾಂಗ್ರೆಸ್, ಎಲ್ಲರನ್ನೂ ಕಟ್ಕೊಂಡು ಹೋಗಿರ್ಬೇಕಂತ ಕಾಂಗ್ರೆಸ್ನ ಚಳವಳಿ, ಸ್ವತ ಸ್ವತಂತ್ರ ಚಳವಳಿ ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಟಾಗೋರ್ ಅವ್ರ ಹತ್ರ ಜನಗಣಮನವನ್ನ ಈವಿನ ಇವತ್ತಿನ ರಾಷ್ಟ್ರೀಯ ಅಂತೆ ನಿಮ್ದಿಲ್ಲ ಅದನ್ನ ಬಳಸ್ತಾರೆ.
ಸರಿ.
ಕಡೆಗೆ ಹತ್ತೊಂಬತ್ ನೂರ ಮೂವತ್ತೇಳರ ಸಮಯದಲ್ಲಿ ಚರ್ಚೆ ನಡೆಯುತ್ತೆ.
ಜಾರ್ಜ್
ಹ್ಮ್
ಹತ್ತೊಂಬತ್ ನೂರ ಮೂವತ್ತೇಳರ ಸಮಯದಲ್ಲಿ ಚರ್ಚೆ ನಡೆಯುತ್ತೆ, ನಮ್ಮ ರಾಷ್ಟ್ರೀಯ ಗಾನ ಯಾವ್ದು ಆಗಬೇಕು ಮತ್ತು ಯಾವುದು ರಾಷ್ಟ್ರೀಯ ಗೀತೆ ಆಗಬೇಕು ಹೇಳೋ ನಿಟ್ಟಿನಲ್ಲಿ ಚರ್ಚೆ ನಡೆಯುತ್ತೆ. ಅಲ್ಲಿ ಮೂರು ಗೀತೆಯ ಬಗ್ಗೆ ಚರ್ಚೆ ಆಗುತ್ತೆ.
ಹ್ಮ್
ಒಂದು ಅತ್ಯುತ್ತಮ ಪ್ಯಾಟ್ರಿಯಾಟಿಸಮ್ನ ಹೇಳಿರುವಂಥ ಸಾರೆ ಜಹಾಸೆ ಅಚ್ಚ, ಅದನ್ನ ಅಲ್ಲಮ್ಮ ಇಕ್ಬಾಲ್ ಅವರು ಬರೆದಿರ್ತಾರೆ.
ಹ್ಮ್
ಅವರೊಂದು ಪಾಕಿಸ್ತಾನ ಒರಿಜಿನ್ ಅವರು ಹೇಳೋ ಕಾರಣಕ್ಕೋಸ್ಕರ ಅದನ್ನ ವಿರೋಧ, ಅದನ್ನ ಅದನ್ನ ತೆಗೆದು ಹಾಕಲಾಗತ್ತೆ.
ಯಾರು ತೆಗಿತಾರೆ?
ತೆಗಿತಾರೆ, ಹೇಳ್ತಾನೆ.
ಅಲ್ಲ, ಒಂದ್ ನಿಮಿಷ, ಯಾರು ತೆಗಿತಾರೆ?
ಅದರಲ್ಲಿ ಕಮಿಟಿಯಲ್ಲಿ ಮೂರು ಜನ ಇರ್ತಾರೆ. ಒಂದು ಸುಭಾಷ್ ಚಂದ್ರ ಬೋಸ್ ಇರ್ತಾರೆ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಇರ್ತಾರೆ, ಹಾಗೆ ಜವಾಹರ್ಲಾಲ್ ನೆಹರು ಇರ್ತಾರೆ.
ಹ್ಮ್
ಇದು ಕಮಿಟಿ ಕಾನ್ಸೆಪ್ಟ್. ಬಟ್ it ಕನ್ಸಿ ಇದನ್ನ ಕಾಂಗ್ರೆಸ್ನ ವರ್ಕಿಂಗ್ ಕಮಿಟಿ ಜೊತೆನೂ ಸಹಿತ, ಗಾಂಧಿಯವ್ರ ಜೊತೆನೂ ಸಹಿತ ಚರ್ಚೆ ಆಗುತ್ತೆ, ಟಾಗೋರ್ ಅವ್ರ ಜೊತೆನೂ ಸಹಿತ ಕನ್ಸಲ್ಟ್ ಮಾಡ್ತಾರೆ.
ಸರಿ.
ರಾಷ್ಟ್ರದ ಅಂತ್ಯವಾಗಿಯೂ ಒಂದೇ ಮಾತವನ್ನ ಎರಡು ಸ್ಟ್ಯಾಂಜಗಳನ್ನ ರಾಷ್ಟ್ರಗಾನವಾಗಿಯೂ ಸಹಿತ ಎಲ್ಲರೂ ಒಪ್ಕೊಳ್ತಾರೆ.
ಸರಿ
ಮುಂದೆ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲೂ ಸಹಿತ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಸಂವಿಧಾನದಲ್ಲಿ ಇದ್ರ ಬಗ್ಗೆ ಉಲ್ಲೇಖವಿದೆ.
ಸರಿ.
ರಾಷ್ಟ್ರಗೀತೆಗೆ ಯಾವ ರೀತಿ ಗೌರವ ಕೊಡಬೇಕು, ಒಂದೇ ಮಾತರಂ ಅದೊಂದು
ಲೋಹಿತ್ ಅವರ ಮಾತಿನಿಂದ ಗಿರಿಧರ್ ಸರ್ ಮೂರು ಪ್ರಶ್ನೆಗಳು
ನೋಡಿ,
ಆಪ್ಷನಲ್ ಅಂತ ಅಂದ್ಬಿಟ್ಟು ಸಂವಿಧಾನದಲ್ಲಿದೆ.
ಮೂರು ಪ್ರಶ್ನೆಗಳು ಆಯ್ತು. ಲೋಹಿತ್ ಅವರದೇ ಮಾತಿನಿಂದ ಮೂರು ಪ್ರಶ್ನೆಗಳು. ಒಂದು, ಮೊದಲು ಬರೆದಿದ್ದ ಎರಡು ಚರಣಗಳಿಗೂ ನಂತರದಲ್ಲಿ ಆಡ್ ಆನ್ ಆದ ನಾಲ್ಕು ಚರಣಗಳಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇದು ಟಾರ್ಗೆಟ್ ಮಾಡಿದ್ದೆ ಮುಸಲ್ಮಾನರನ್ನ ಅನ್ನೋ ಆರೋಪ ಆರೋಪ ಕೇಳಿ ಬರ್ತಿದೆ.
ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಲಿಲ್ಲ, ಮುಸಲ್ಮಾನರಲ್ಲಿದ್ದ ಜಿಹಾದಿಗಳನ್ನ ಟಾರ್ಗೆಟ್ ಮಾಡಿದ್ದು ಯಾರು?
ಸ್ಪೆಸಿಫಿಕಲಿ ಹೇಳಿದ್ದೀನಿ, ಅವ್ರು ಮುಂದುವರ್ಸಿ.
ರಾಷ್ಟ್ರೀಯ ಗೀತೆಯ ಯಾರಿಗೂ ತೊಂದರೆನೇ ಇಲ್ಲಲ್ಲ.
ರಾಷ್ಟ್ರೀಯ ಗಾನ ಹೇಳ್ತಾ ಇದಾರೆ.
ರಾಷ್ಟ್ರೀಯ ಗೀತೆ ಸರ್, ರಾಷ್ಟ್ರೀಯ ಗೀತೆ ಬೇರೆ, ರಾಷ್ಟ್ರಗೀತೆ ಬೇರೆ, ನಿಮಗೆ ಗೊತ್ತು, ಅವ್ರಿಗೂ ಗೊತ್ತು, ಮುಂದುವರ್ಸಿ.
ಸರಿ, ಇವಾಗ ಏನಂದ್ರೆ
ಹಾ, ಎರಡು ಸ್ಟ್ಯಾಂಜ ಬಗ್ಗೆ ಯಾರು ಇಲ್ಲ, ಯಾರಿಗೆ ಯಾರಿಗೆ ತೊಂದರೆ ಇದೆ?
ಇವಾಗ ಎರಡು ಸ್ಟ್ಯಾಂಡ್ ನಮ್ಗೆ ತೊಂದರೆ ಇಲ್ಲ.
ಶರೀಫ್ ಮಹೇಶ್ ಜಿ,
ಒಂದ್ ವೇಳೆ ನಾಳೆನೆ ವಿ the people ಎಲ್ಲ ಕೂತ್ಕೊಂಡಿದ್ದೀರಲ್ಲ, ನಾಳೆನೆ ನಮ್ಗೆ ರಾಮರಾಜ್ಯ ಬೇಕು ಅಂತ ನೀವೆಲ್ಲ ನಾವೆಲ್ಲ ಸೇರ್ಕೊಂಡು ನಾವು ರಾಮರಾಜ್ಯ ಅಂತ ಮಾಡ್ಬಿಡೋಣ ಅಂತ ಮುಂದೆ ಬಂದ್ರೆ ತಡೆ ಮಾಡೋಕ್ಕೆ ನಾನು ಯಾರು?
ಅದಕ್ಕೆ ಒಪ್ಪಿಗೆ ಕೊಡಬೇಕಾದವರು ಇವರು ಇವರು ನಾವು ನಾವೆಲ್ಲರೂ ಒಪ್ಪಿಗೆ ಕೊಟ್ರೆ ರಾಮರಾಜ್ಯವನ್ನು ಸ್ಥಾಪಿಸಬಹುದು.
ಜನರುಗಳು.
ಇವರು ಒಪ್ಪಿಗೆ ಕೊಡ್ತಿಲ್ಲ, ಅಲ್ಲಿ ಸೌತ್ ಇಂಡಿಯಾನಲ್ಲಿ ಒಪ್ಪಿಗೆ ಕೊಡ್ತಿಲ್ಲ ಅಂದ್ರೆ ಎಲ್ಲಿಂದ ನೀವು ಸ್ಥಾಪಿಸ್ತೀರಾ?
ಬೇಕಾಗ್ತದೆ.
ಮಾಡಿ.
ದೇಶ ಸ್ವಾತಂತ್ರ್ಯ ಆದಾಗ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದೊಳಗಡೆ ಸೆಕ್ಯುಲರಿಸಮ್ ಇರಲಿಲ್ಲ.
ವಂದೇ ಮಾತರಂ ಏನಿರಬೇಕು ಹೇಳೋದು, ಅದನ್ನು ಏನಿರಬಾರ್ದು ಹೇಳೋದನ್ನ ನಿರ್ಧರಿಸಿರೋರು ಟಾಗೋರ್ ಅವರು ಮತ್ತು ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು. ಅವ್ರು ಏನು ಹೇಳ್ತಾರೋ ಅವ್ರನ್ನ ನಾವು ಕೇಳ್ತೇವೆ. ಅದನ್ನ ಸಂವಿಧಾನಬದ್ಧವಾಗಿ ವಂದೇ ಮಾತರಿಗೆ ಏನು ಗೌರವ ಕೊಡಬೇಕು ಅದನ್ನ ಸಂವಿಧಾನ ಡಿಫೈನ್ ಮಾಡಿದೆ. ಅದು ಮೀರಿ ಅದನ್ನ ಸೇರಿಸೋರಿದೆಯಲ್ಲ, ಅದು ಸಂವಿಧಾನ ವಿರೋಧಿ ನೀತಿ. ಆ ಕಾರಣಕ್ಕೋಸ್ಕರ ಯಾರು ಇವತ್ತು ಇಲ್ಲದನ್ನ ಸೇರಿಸ್ಲಿಕ್ಕೆ ಬರ್ತಾ ಇದ್ದಾರೋ ಅವರೆಲ್ಲರೂ ಸಹಿತ ಸಂವಿಧಾನ ವಿರೋಧಿಗಳು.
ಇಲ್ಲದನ್ನ
ಇಲ್ಲದನ್ನ ಸವಿ ಸೇರಿಸ್ತಂಥವ್ರು ಯಾರಿದಾರಲ್ಲ ಅವರೆಲ್ಲರೂ ಸಹಿತ ಸಂವಿಧಾನ ವಿರೋಧಿಗಳು, ಅವರೆಲ್ಲರೂ ಸಹಿತ ಟಾಗೋರರ ವಿರೋಧಿಗಳು, ಅವರೆಲ್ಲರೂ ಸಹಿತ ಸುಭಾಷ್ ಚಂದ್ರರ ವಿರೋಧಿಗಳು, ಅವರೆಲ್ಲರೂ ಸಹಿತ ಪಟೇಲರ ವಿರೋಧಿಗಳು, ಅವರೆಲ್ಲರೂ ಸಹಿತ ಈ
ಹ್ಮ್ ಹ್ಮ್
ಸುಭಾಷ್ ಚಂದ್ರ ಬೋಸ್ ಹೊರಗೆ ಹಾಕ್ರು ಅವರು.
ದೇಶದ ವಿರೋಧಿಗಳು. ಇದು ಒಂದು ಸ್ಪಷ್ಟಪಡ್ತೇನೆ ನಾನು. ಇಲ್ಲದನ್ನ ಸೇರಿಸುವರು. ಮಧ್ಯದಲ್ಲಿ ಸೆಕ್ಯುಲರಿಸಂ ಬಗ್ಗೆ ಮಾತಾಡಿದ್ರು. ಸೆಕ್ಯುಲರ್ ಒಂದು ಇಂಗ್ಲಿಷ್ ಪದ. ಸೆಕ್ಯುಲರಮ್ನ ಅಥವಾ ಅದರದ್ದು ಪಕ್ಕಾ ಶಬ್ದಾರ್ಥ ನಮ್ಮ ಭಾರತೀಯ ಯಾವ ಭಾಷೆಯಲ್ಲೂ ಇನ್ನೂ ಬರಲಿಲ್ಲ ಸರಿಯಾಗಿ. ಜಾತ್ಯತೀತತೆನೂ ಅಲ್ಲ ಅದ್ರದ್ದು ಅರ್ಥ, ಅಥವಾ ಧರ್ಮಾತೀತತೆನೂ ಅಲ್ಲ. ಸೆಕ್ಯುಲರ್ನ ಹೋಲ್ ಅರ್ಥ ಏನು ಅಂತಂದ್ರೆ ಅದು ಕೇವಲ ಧರ್ಮಾತೀತವಲ್ಲ, ಭಾಷಾತೀತವೂ ಬಂತು, ಜೊತೆಗೆ ನಮ್ಮ ಕಲ್ಚರ್ ತೀತವೂ ಬಂತು. ಅಂದ್ರೆ ಈಗ ಬೇರೆ ಬೇರೆ ಕಲ್ಚರ್ಗಳಿರ್ತಾವಲ್ಲ, ಅದರಲ್ಲೂ ಸಹಿತ ಡಿಫ್ರೆನ್ಸಸ್ಗಳಾಗಬಾರ್ದು.
ಸರಿ.
ನೀವೊಂದು ಕನ್ನಡ ಮಾತಾಡ್ತೀರಾ, ಮತ್ತೊಬ್ರು ಹಿಂದಿ ಮಾತಾಡ್ತಾರೆ, ಮತ್ತೊಬ್ರು ತಮಿಳುಗಳು ಮಾತಾಡ್ತಾರೆ, ಆಗಳ ಮಧ್ಯವೂ ಸಹಿತ ಅದು ಡಿಫ್ರೆನ್ಸ್ ಇರಬಾರ್ದು ಅವರ ಟ್ರೀಟ್ಮೆಂಟಲ್ಲಿ ಹೇಳೋ ಕಾರಣಕ್ಕೋಸ್ಕರ ಸೆಕ್ಯುಲರಿಸಮ್ನ ಅದು ಅದ್ರದ್ದು ಅದ್ರದ್ದು ಭಾವಾರ್ಥ ಮತ್ತು ಅದ್ರದ್ದು ಶಬ್ದಾರ್ಥ.
ಹ್ಮ್ ಹ್ಮ್
ಅದು ಸೆಕ್ಯುಲರಿಸಮ್ನ ಸೇರಿಸಿದ್ರು ಅಂದ್ರು ನೋಡಿ, ಇಡೀ ಭಾರತದ ಸಂವಿಧಾನ ಸೆಕ್ಯುಲರಿಸಮ್ನ ಸಮಾನತೆಯನ್ನ ಸೇರಿ ಸೇರ್ಕೊಂಡಿದೆ. ಅದರಲ್ಲಿ ಸೆಕ್ಯುಲರಿಸಮ್ ಸಮಾನತೆ ಮತ್ತು ಸೋಷಲಿಸಮ್ನ ಸೇರ್ಕೊಂಡಿದೆ.
ಹ್ಮ್
ಪ್ರಿಯಂಬಲಲ್ಲಿ ಮೆನ್ಷನ್ ಮಾಡ್ತಾರೆ. ಆದರೆ ಪ್ರಿಯಂಬಲಲ್ಲಿ ಇನಿಷಿಯಲ್ ಮೆನ್ಷನ್ ಯಾಕೆ ಮಾಡಲಿಲ್ಲ ಅಂತಂದ್ರೆ, ಇಂಥ ಒಂದು ಕೋಮುವಾದಿಗಳು, ಇಂಥ ಒಂದು ಸಮಾನತೆಯ ವಿರೋಧಿಗಳು ಧ್ವನಿ ಎತ್ತಾರೆ, ಮುಂದೆ ಬೆಳೆದು ಬಿಡ್ತಾರೆ ಅಂತ ಅಂದ್ಬಿಟ್ಟು ಒಂದು ಪರಿಜ್ಞಾನಗಳು ಪಾಪ ಆ ಸಮಯದಲ್ಲಿ ಇರಲಿಲ್ಲ ಕಾಣುತ್ತೆ ನಮ್ಮ ನಮ್ಮ ಸಂವಿಧಾನ ಬರೆದವರಿಗೆ. ಭಾರತ ಒಂದು ಅದ್ಭುತ, ಭಾರತ ಒಂದು ಜಗತ್ತಿಗೆ ಅದ್ಭುತ, ಭಾರತದ ಪರಿಕಲ್ಪನೆಯೇ ಅದ್ಭುತ.
ಹ್ಮ್
ಮತ್ತೆ ಸ್ವತಂತ್ರದ ಆಜು ಭಾಷೆಯಲ್ಲಿ ಒಂದು ಚರ್ಚೆ ನಡೆದಿತ್ತು ಹತ್ತೊಂಬತ್ತು ನೂರ ನಲವತ್ತೇಳು ಐವತ್ತರ ಆ ಸಮಯದಲ್ಲಿ ಒಂದು ಚರ್ಚೆ ನಡೆದಿತ್ತು. ವಿಶ್ವದ ಆರ್ಥಿಕ ತಜ್ಞರು ಮತ್ತು ರಾಜಕೀಯ ತಜ್ಞರೆಲ್ಲರೂ ಸಹಿತ ಭಾರತದ ಇತಿಹಾಸ ಮತ್ತು ಭಾರತದ ಭವಿಷ್ಯದ ಬಗ್ಗೆ ಎಲ್ಲರೂ ಸಹಿತ ಸಂದೇಹವನ್ನ ಮಾಡಿದರು.
ಹ್ಮ್
ಈ ಭಾರತ ಒಂದು ದಿವಸ South India, North India, Khalistan, Bukastan ಈ ರೀತಿಯಾಗಿ ಒಡೆದು ಹೋಗುತ್ತೆ, ಹದಿನೈದರಿಂದ ಇಪ್ಪತ್ತು ವರ್ಷ ಈ ದೇಶ ಒಗ್ಗಟ್ಟಾಗಿರಲ್ಲ ಅಂತ ಅಂದ್ಬಿಟ್ಟು ಎಲ್ಲರ ಊಹೆ ಆಗಿತ್ತು. ಆದರೆ ಇವರೆಲ್ಲ ದ್ವೇಷಿಸುವ ನೆಹರು ಹದಿನೈದು ಅವರ ಮೊದಲ ಹದಿನೈದು ವರ್ಷಗಳ ಅವರ ಬುನಾದಿಯನ್ನು ಹಾಕಿದ್ರಲ್ಲ, ಒಂದು ವೈಜ್ಞಾನಿಕ ಮನೋಭಾವ ಮತ್ತು ಜಾತ್ಯತೀತತೆ, ಸಮಾನತೆ ಎಲ್ಲರನ್ನ ಒಳಗೊಂಡಿರುವಂಥ ಒಂದು ಈ ಭಾರತವನ್ನು ಕಟ್ಟಿದ್ರಲ್ಲ, ಅದೆಲ್ಲ ಕ್ರೆಡಿಟ್ ಇವರು ದ್ವೇಷಿಸುವ ನೆಹರು ಅವರಿಗೆ ಹೋಗಬೇಕು.
ಸರಿ ಸರ್, ನೀವೇ ಅಂದ್ರೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ.
ಸಂವಿಧಾನದಲ್ಲಿ ಸೇರಿಸಲಿಲ್ಲ, ಸಂವಿಧಾನದಲ್ಲಿ ಆಲ್ರೆಡಿ ಆ ಆಶಯಗಳಿದ್ವು,
ಸೆಕ್ಯುಲರ್ ಪದವನ್ನ ಸೇರಿಸು, ಸೆಕ್ಯುಲರಿಸಂ ಅನ್ನೋ ಪದವನ್ನ ಸೇರಿಸಿದ್ರು ಅಂತ ನೀವೇ ಹೇಳಿದ್ದು.
ಸಂವಿಧಾನದಲ್ಲಿ ಆಲ್ರೆಡಿ ಆ ಆಶಯಗಳಿದ್ವು, ಪ್ರಿಯಾಂಬಲ್ ಅಲ್ಲಿ ಸೇರಿಸಲಾಯ್ತು.
ಆಶಯ ಇತ್ತು. ಟೇಕನ್ ವಂದೇ ಮಾತರಮನ್ನ ಕತ್ತರಿಸುವ ಸಂದರ್ಭದಲ್ಲಿ ತ್ವಹಿದುರ್ಗ ಅನ್ನೋದನ್ನ ಸಹಿಸಿಕೊಳ್ಳುವ ಮನಸ್ಥಿತಿ ಕೆಲವರಿಗೆ ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ಕತ್ತರಿಸಿ, ಈಗ ಭಾರತದಲ್ಲಿರುವ ಮುಸಲ್ಮಾನರು ಕೂಡ ನಮ್ಮ ದುರ್ಗೆಯನ್ನ ಆರಾಧಿಸುವಷ್ಟು ವಿಶಾಲ ಮನೋಭಾವದವರಾಗಿದ್ದಾರೆ, ಹಾಗಾಗಿ ಸೇರಿಸೋಣ ಅನ್ನುವ ಪರಿಕಲ್ಪನೆ ತಪ್ಪೇನು?
ಟಾಗೋರ್ ಅವರು ಟಾಗೋರ್ ಅವರು ಟಾಗೋರ್ ಅವ್ರಕ್ಕಿಂತ ಅತಿ ಹೆಚ್ಚು ಬುದ್ಧಿವಂತರು ಇವತ್ತೇನಾದ್ರು ಬಂದ್ರೆ,
ಅಂಬೇಡ್ಕರ್ ಅವ್ರಿಗಿಂತ ಅತಿ
ಅಲ್ಲಲ್ಲ,
ಒಂದ್ ನಿಮಿಷ
ಬುದ್ಧಿವಂತರು ಯಾಕಾದ್ರೂ
ಆಯ್ತಾ ಆಯ್ತಾ?
ಒಂದ್ ನಿಮಿಷ ನೀವು ಪ್ರಶ್ನೆ ಕೇಳಿದಿರಲ್ಲ, ಸ್ವಲ್ಪ ದಯವಿಟ್ಟು ತಾವು ದಯವು ಮಾತಾಡಬಾರ್ದು, ದಯವಿಟ್ಟು ಪ್ಲೀಸ್.
ಸೆಕ್ಯುಲರಿಸಂ ಪದ ಸೇರಿಸುವಾಗ? ಅಂಬೇಡ್ಕರ್ ಅವರು ಸಂವಿಧಾನ ಬರೆದಾಗ ಆಶಯ ಇದ್ರೂ ಕೂಡ ನಿಮ್ಮದೇ ಲಾಜಿಕ್ ಸರ್, ನಿಮ್ಮದೇ logic, you have to listen, ನಿಮ್ಮದೇ ಲಾಜಿಕ್ಕು.
ಇಲ್ಲಿ ಕೇಳಿ ಒಂದ್ ನಿಮಿಷ. ಟಾಗೋರ್ ಅವರು ಟಾಗೋರ್ ಅವ್ರಕ್ಕಿಂತ
ಅಂಬೇಡ್ಕರ್ ಅವರು ಸೆಕ್ಯುಲರಿಸಂ ತತ್ವದ ಆಧಾರದ ಮೇಲೆ ಸಂವಿಧಾನ ಬರೆದಾಗ್ಯೂ ಕೂಡ ಯಾವ ಅಂಬೇಡ್ಕರ್ಗಿಂತ ಅತಿ ಬುದ್ಧಿವಂತರು ಆ ಪದವನ್ನ ಸೇರಿಸುವ ಪ್ರಯತ್ನವನ್ನ ಮಾಡಿದ್ರು. ಹ್ಮ್
ಸಂವಿಧಾನದಲ್ಲಿ ಸೆಕ್ಯುಲರಿಸಂನ ಸೇರಿಸಲಿಲ್ಲ. ಸಂವಿಧಾನದಲ್ಲಿ ಸೆಕ್ಯುಲರಿಸಂ ಆಗಾಗಲೇ ಇತ್ತು, ಖಾಲಿ ಪ್ರಿಯಾಂಬಲ್ ಅಲ್ಲಿ ಅದನ್ನ ಹೈಲೈಟ್ ಮಾಡಲಾಯ್ತು.
ನಾನ್ ಕೇಳಿದ್ದು ಅದೇ ಪ್ರಶ್ನೆ ಸರ್, ನಾನ್ ಕೇಳಿದ್ದು ಅದೇ ಪ್ರಶ್ನೆ. ನಾನು ನಿಮ್ಮದೇ ಮಾತಿಗೆ ನನ್ನ ಪ್ರಶ್ನೆ, ಅಂಬೇಡ್ಕರ್ ಅವ್ರು ಬರ್ದಾಗ ಸೆಕ್ಯುಲರಿಸಂ ಇರ್ಲಿಲ್ವಾ ಹಾಗಾದ್ರೆ?
ಮಿಸ್ ಇಂಟರಪ್ಟ್. ಸೆಕ್ಯುಲರಿಸಂ ಸಂವಿಧಾನದಲ್ಲಿತ್ತು, ಅದನ್ನ ಹೈಲೈಟ್ ಮಾಡಲಾಯ್ತು.
ಇತ್ತು. ಹ್ಮ್ you are jumping ನಾವು.
ಆದ್ರೆ ನೀವು ತಿದ್ದುಪಡಿ ಕೇಳಿ, ಅದೊಂದು ತಿದ್ದುಪಡಿ.
ಹ್ಮ್
ಇದು ಒಬ್ಬರ ಮೇಲಿನ ದ್ವೇಷದ ಕಾರಣಕ್ಕೆ ವಂದೇ ಮಾತರಂನ ನಾವು ಏನು ಬೇಡ ಅಂತ ಹೇಳಿ ಬಿಟ್ಟಿದ್ರಲ್ಲ, ಯಾರು ಸುಭಾಷ್ ಚಂದ್ರ ಬೋಸ್ರು ಬಿಟ್ಟಿದ್ರಲ್ಲ, ಟಾಗೋರ್ ಅವರು ಬಿಟ್ಟಿದ್ರಲ್ಲ, ಪಟೇಲ್ರು ಬಿಟ್ಟಿದ್ರಲ್ಲ, ಅವ್ರುಗಳು ಡಿಸೈಡ್ ಮಾಡಿದ್ದನ್ನ
ಹ್ಮ್ ಹ್ಮ್
ಸುಭಾಷ್ ಚಂದ್ರ ಬೋಸನ್ನ ಕಾಂಗ್ರೆಸ್ ಇಂದ ಹೊರಗಾಕಿದ್ದು ಯಾರು?
ಅವ್ರುಗಳು ಡಿಸೈಡ್
ಟೇಕನ್. ಮುಸಲ್ಮಾನರಿಗೆ ನೋವಾಗ
ಅಲ್ಲಿ ದುರ್ಗೆಯನ್ನು ಒಪ್ಪಬೇಕಾಗುತ್ತೆ, ಸರಸ್ವತಿಯನ್ನು ಒಪ್ಪಬೇಕಾಗುತ್ತೆ ಅವರು. ಯಾಕಂತ ಹೇಳಿದ್ರೆ ಅವರು ಭಾರತದ ಬಾ ಇಲ್ಲ ಅಂದ್ರೆ ಅಂಬೇಡ್ಕರ್ ಹೇಳಿದ್ ಮಾಡ್ಬೇಕಿತ್ತು.
ಒಪ್ಪಲ್ಲ, ಒಪ್ಪೋ ಅಗತ್ಯ ಇಲ್ಲ, ಅಗತ್ಯ ಇಲ್ಲ, ಅಗತ್ಯ ಇಲ್ಲ, ಅಗತ್ಯ ಇಲ್ಲ, ಅಗತ್ಯವಿಲ್ಲ.
ಅಂಬೇಡ್ಕರ್ ಏನ್ ಹೇಳಿದ್ರು? ಅಂಬೇಡ್ಕರ್ ನೀವು ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆ ಮಾಡೋದಾದ್ರೆ ಇಲ್ಲಿರ್ತಕ್ಕಂಥ ಅಷ್ಟು ಮುಸಲ್ಮಾನರನ್ನ ಕಳ್ಸ್ಕೊಡಿ ಅಂತ ಹೇಳಿದ್ರು.
ಸಂವಿಧಾನ ಸಂವಿಧಾನದ ಪ್ರಕಾರ ಅಗತ್ಯವಿಲ್ಲ.
ಅದಾಯ್ತಾ? ಆಗಿಲ್ಲ.
ಸರಿ,
ಸಂವಿಧಾನ ಪ್ರಕಾರ ಯಾರನ್ನು ಯಾರು
ಯಾರು ಇಲ್ಲಿ ಉಳ್ಕೊಂಡ್ರು? ಈ
ಕೇಳಿಸ್ಕೊಳ್ಬೇಕು.
ಒಪ್ಪೋ ಅಗತ್ಯ ಇಲ್ಲ.
ದೇಶದ ಮಣ್ಣನ್ನು ಯಾರು ಒಪ್ಕೊಂಡ್ರು? ಈ ದೇಶದ ಸಂಸ್ಕೃತಿಯನ್ನು ಯಾರು ಒಪ್ಕೊಂಡ್ರು?
ಸಂವಿಧಾನನ ಒಪ್ಪಿದ್ರೆ ಸಾಕು ಅಷ್ಟೇ.
ಹ್ಮ್ ಸರ್
ಅವರು ಇಲ್ಲಿ ಉಳ್ಕೊಂಡ್ರು.
ಇವ್ರು ಯಾರೋ ನನ್ನ ಮಕ್ಕಳು ಹೇಳ್ತಾರೆ, ಯಾವ್ದೋ ಸಂಘದವ್ರು ಹೇಳ್ತಾರೆ ಅಂದ್ಬಿಟ್ಟು ಯಾರ ಮೇಲೂ ಹೇರಿಕೆ ಅಗತ್ಯ ಇಲ್ಲ.
ಆಮೇಲೆ ಇನ್ನೊಂದು ಮಾತು ಹೇಳಿದ್ರು, ಇವತ್ತು ಈ ದೇಶದಲ್ಲಿ ಎಲ್ಲಾ ಭಾಷೆ, ಆರು ಧರ್ಮಗಳು ಈ ದೇಶದಲ್ಲಿ ಎಲ್ಲ ಇದೆ ತೋರಿಸಿ.
ನಿಮ್ಮ
ಯಾಕಂತ ಹೇಳಿದ್ರೆ as long as India as Hindu, as long as Hindu majority is there in India,
ಅದು ಸಂವಿಧಾನದ ಕಾರಣಕ್ಕೆ, Baba ಸಾಹೇಬ್ರ ಸಂವಿಧಾನದ ಕಾರಣಕ್ಕೆ, Baba ಸಾಹೇಬ್ರ ಸಂವಿಧಾನ
ಸರಿ
India will be democratic and all religion can.
ಕಾರಣಕ್ಕೆ. ಜೈ ಸಂವಿಧಾನ್.
ಪೂರ್ಣ ವಂದೇ ಮಾತರಂ ಬರ್ದಿದ್ದು ನವೆಂಬರ್ ಏಳನೇ ತಾರೀಕು ಎಂಟುನೂರ ಇಪ್ ಎಪ್ಪತ್ತೈದರಲ್ಲಿ.
ಸರಿ,
ಈ ನೂರು ವರ್ಷ ಎಪ್ಪತ್ತೈದು ನೀವೇ ಹೇಳಿದ್ರಲ್ಲ, ಪೂರ್ತಿ
ಎಪ್ಪತ್ತು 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 ಇಲ್ಲ ಇಲ್ಲ ನೋಡಿ, ಎಪ್ಪತ್ತು ಎಂಬತ್ತೆರಡರಲ್ಲಿ ಪ್ರಕಟ ಮಾಡ್ತಾರೆ.
ಎಪ್ಪತ್ತೈದರಲ್ಲಿ ಸಂಪೂರ್ಣ ವಂದೇ ಮಾತರಂ ಬರ್ದಿದ್ದು, ಸಂಪೂರ್ಣ ವಂದೇ ಮಾತರಂ ಬರ್ದಿದ್ದು ಎಪ್ಪತ್ತೈದರಲ್ಲಿ.
ನೋ ನೋ ನೋ, ಸುಳ್ಳು.
ಎಪ್ಪತ್ತೈದು
ಮುಂದುವರ್ಸಿ.
ನೂರ ಐವತ್ತಾರು ವರ್ಷಗಳಾಯ್ತು.
eighteen seventy five seventh November ಇಂದ
One fifty six
ಹ್ಮ್
ಮಕ್ಕಳಲ್ಲಿ, ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಾಗಲಿ ಅಥವಾ ಕಾಲೇಜ್ಗಳಲ್ಲಾಗಲಿ ಇಸ್ಲಾಮಿಕ್ದು ಮೊಹಮ್ಮದ್ ಪೈಬ ಪೈಗಂಬರ್ ಬರ ಆಗಿರ್ಬೋದು ಅಥವಾ ಜೀಸಸ್ ಬಗ್ಗೆ ಆಗಿರ್ಬೋದು, ಅವ್ರ ಬಗ್ಗೆ ಓದಬೇಕು, ಎಕ್ಸಾಮ್ ಬರಿಬೇಕು ಅಂತ ಅಲ್ಲೇ ಇದೆ. ಸೊ ಹಿಂದೂ ಅಲ್ಲಿ ಬರೀ ಹಿಂದೂಸ್ ಮಾತ್ರ ಓದೋದ ಅಲ್ಲಿ ಅಲ್ಲಿ ಸಾರಿ ಬರೀ ಕ್ರಿಶ್ಚಿಯನ್ಸ್ ಮುಸ್ಲಿಮ್ಸ್ ಮಾತ್ರ ಓದಲ್ಲ, ಹಿಂದೂ ಮಕ್ಕಳು ಓದ್ತಾರೆ ಅದ್ರ ಬಗ್ಗೆ. ಅದೇ ಥರ ಇವಾಗ ಪ್ರತಿಯೊಬ್ಬರು ಇದು ಆ, ವಂದೇ ಮಾತರಂನ ಯಾಕೆ ಅಕ್ಸೆಪ್ಟ್ ಮಾಡಬಾರ್ದು?
ಸರಿ,
ಧರ್ಮಗಳ ಬಗ್ಗೆ ಓದುವುದಿದೆಯಲ್ಲ, ಧರ್ಮಗಳ ಬಗ್ಗೆ ಓದುವುದು, ತಿಳ್ಕೊಳ್ಳೋದು, ನಿಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದು, ನಮ್ಮ ಬಗ್ಗೆ ನೀವು ತಿಳ್ಕೊಳ್ಳೋದು, ನಿಮ್ಮ ಆಹಾರ ಪದ್ಧತಿ, ನಿಮ್ಮ ಆಚಾರ ಮತ್ತು ಸಂಸ್ಕೃತಿನ ತಿಳ್ಕೊಳ್ಳೋದು, ಭಾರತವನ್ನು ಪ್ರತಿಯೊಬ್ಬರಿಗೂ ಪರಿಚಯಿಸುವ ಒಂದು ಒಂದು ವ್ಯವಸ್ಥೆ ಅದು. ಆ ಕಾರಣಕ್ಕೋಸ್ಕರ ಎಲ್ಲರೂ ಎಲ್ಲರ ಬಗ್ಗೆ ತಿಳ್ಕೋಬೇಕು ಹೇಳೋ ಕಾರಣಕ್ಕೋಸ್ಕರ. ಯಾಕಂತಂದರೆ ಅಲ್ಟಿಮೇಟ್ಲಿ ಧರ್ಮಾತೀತವಾಗಿ ನಾವು ಭಾರತೀಯರು, ಭಾರತೀಯರ ನಮ್ಮ ಮಿತ್ರರು ಶತ್ರುಗಳ ಪರಿಚಯ ನಮ್ಗೆ ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ ನಮ್ಮ ಬಹುಜನ ಚಳವಳಿಗಳಲ್ಲಿ. ಸೊ ಆ ಕಾರಣಕ್ಕೋಸ್ಕರ ಆ ಉದ್ದೇಶದಿಂದ ಅದೊಂದು ಒಬ್ಬರ ಬಗ್ಗೆ ತಿಳ್ಕೊಳ್ಳುವಷ್ಟು ಕೆಲವೊಂದು ಬ್ರೀಫ್ ಆಗಿ ಬ ತಿಳ್ಕೊಳ್ಳೋದಿದೆ. ನೀವು ಒಂದೇ ಮಾತರಮ್ನ ಮಾತಾಡ್ಲಿಕ್ಕೂ ಸಹಿತ ಅದ ಒಂದೇ ಮಾತನ್ನ ಎರಡು ಸ್ಟ್ಯಾಂಡಿಗೆ ಯಾರಿಗೂ ಸಹಿತ ತಕರಾರುಗಳಿಲ್ಲ, ನೀವು ಹೇಳಲಿಕ್ಕೂ ಸಹಿತ ತಕರಾರಿಲ್ಲ, ಯಾರು ಹೇಳಲಿಕ್ಕೂ ತಕರಾರಿಲ್ಲ. ಅದನ್ನ ಮ್ಯಾಂಡೇಟ್ ಮಾಡೋದಿದೆಯಲ್ಲ, ಒಬ್ಬರ ಮೇಲೆ ಹೇರಿ ಕಡ್ಡಾಯ ಮಾಡೋದಿದೆಯಲ್ಲ, ಅದರ ವಿರೋಧ.
ಇದೇ ವಂದೇ ಮಾತರಂನಲ್ಲಿ ಅಲ್ಲಾಹು ಅಕ್ಬರ್ ಅಂತನೋ ಅಲೇಲೂಯ ಅಂತನೋ ಅಥವಾ ಇನ್ಯಾವುದೋ ಧರ್ಮದ ವಾಕ್ಯಗಳನ್ನ ಸೇರಿಸಿದ್ರೆ ನೀವು ಯಾರಾದ್ರೂ ಆಡ್ತೀರಾ? ನಾನಂತೂ ಆಡಲ್ಲ, ನಾನಂತೂ ಆಡಲ್ಲ.
ಎಸ್ ಎಸ್
ಆ ರೀತಿ ಇದ್ದಾಗ ಮುಸಲ್ಮಾನರ ಬಾಯಲ್ಲಿ ದುರ್ಗೆಯನ್ನ ಹೊಗಳುವ ಸಾಲುಗಳನ್ನ ಯಾಕೆ ಆಡಿಸ್ಬೇಕು? ಯಾಕೆ ಅವರನ್ನ ಬಲವಂತ ಮಾಡಿಸ್ಬೇಕು?
ಆಯ್ತು, ಉತ್ತರ ಗಿರಿಧರ್ ಸರ್ ಉತ್ತರ ಕೊಡಿ.
ಇದು ಪ್ರಶ್ನೆ. ನಾನಂತೂ ಆಡಲ್ಲ. ಈ
ಗಿರಿಧರ್ ಸರ್
ಇದು ಇದು ಒಂದು ಅಸಂಬದ್ಧ ಪ್ರಶ್ನೆ. ಈ ದೇಶದ ಹಿಂದೂಗಳಿಗೆ.
ವಿರೋಧ ಪಕ್ಷದಲ್ಲಿ ರಾಹುಲ್ ಗಾಂಧಿ ಕೂತಿದ್ದಾರೆ. ಅವರೇ ಅಲ್ಲ, ಅವರೇ ಏನಾದ್ರೂ ಇದನ್ನ ತಗೊಂಬಂದಿದ್ರೆ ಕಾಂಗ್ರೆಸ್ ಇವ್ರು ಒಪ್ತಿದ್ರ? ಇಲ್ಲ ನ್ಯಾಷನಲಿಸ್ಟ್ ಅಲ್ಲಿ ಯಾರಾದ್ರೂ ಒಬ್ರು ಮುಸ್ಲಿಂ ಮುಖಂಡರು ಈ ನಾಲ್ಕು ಸಾಲು ಬೇಕು ಅಂತ ಹೇಳಿದ್ರೆ ಎಲ್ಲರೂ ಮುಸ್ಲಿಂ ಅವರು ಇದನ್ನ ಒಪ್ತಿದ್ರ? ಇಲ್ಲ ಹಿಂದೂ ರಾಷ್ಟ್ರ ಆಗುತ್ತಂತ ಏನಾದ್ರೂ ಭಯ ಇದೆಯಾ?
ಅಲ್ಲ, ನೀವು ನೀವು ಕನ್ಫ್ಯೂಸ್
ಕೊಡ್
ಇದು ಉತ್ತರ ಬೇಕು.
ಆಗಿದ್ದೀರಾ. ಆಯ್ತಾಯ್ತು ಆಯ್ತು, ನೀವು ಕನ್ಫ್ಯೂಸ್ ಆಗಿದ್ದೀರಾ. ಸಂವಿಧಾನ ತಿದ್ದುಪಡಿಗೂ ಸಂವಿಧಾನ ಬದಲಾವಣೆಗೂ ವ್ಯತ್ಯಾಸಗಳಿದೆ. ಸದ್ಯ ಕಾಂಗ್ರೆಸ್ ಏನ್ ಮಾಡಿದೆ ಅಂತ ಹೇಳಿದ್ರಲ್ಲ, ಆಗಾಗ ಬೇಕಾದಂತ ಸಂವಿಧಾನ ತಿದ್ದುಪಡಿಯನ್ನ ಮಾಡ್ತಾ ಬಂದಿದೆ.
ಬಿಡಿ, ಅವ್ರು ಕೇಳಿ.
ಸಂವಿಧಾನದ ತಿದ್ದುಪಡಿಗೂ ಸಂವಿಧಾನ ಬದಲಾವಣೆಗೂ ಇದೆ ಇದೆ.
ಅಲ್ಲಲ್ಲ, ಮೋದಿ ಅವ್ರು ತಂದಿದ್ದಾರೆ. ಲೋಹಿತ್ ಸರ್, ಲೋಹಿತ್ ಸರ್,
ಸಂವಿಧಾನ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಆದರೆ ಮೋದಿಯ ಈ ಸರ್ಕಾರ ಸಂವಿಧಾನದ ಆಶಯಗಳಿಗೆ ಧಕ್ಕೆ ತರುತ್ತಿದೆ. ಅದನ್ನ ಒಂದು ಸಮಾಜವನ್ನ, ಒಂದು ಧರ್ಮವನ್ನ ಟಾರ್ಗೆಟ್ ಮಾಡುವ ಮೂಲಕ, ಅದು ವಾದ.
ಆಯ್ತು.
ಸರ್, ಒಬ್ರು ಕೇಳ್ತಾ ಇರೋದು ಕ್ವಶನು, ಇದೆಲ್ಲ ಜಾತಿ ಧರ್ಮ ಹಿಂದೂ ಮುಸ್ಲಿಂ ಅಂತ ಹೋರಾಡೋ ಬದ್ಲಿ, ಈ ಥರ ಇದು ಮಾಡೋ ಬದ್ಲಿ ದೇಶನ ಡೆವಲಪ್ ಮಾಡೋಕ್ಕೆ ಹೋರಾಡ್ರಿ.
ನೀವು ಇಂಥ ಡೆವಲಪ್ಮೆಂಟ್ ಮತ್ತು ನಿಮ್ಮ ಹಕ್ಕುಗಳ ಬಗ್ಗೆ ಹೋರಾಡ್ತೀರಿ ಹೇಳೋ ಕಾರಣಕ್ಕೋಸ್ಕರ ಅಪ್ರಯೋಜಕ ವಿಷಯಗಳನ್ನ, ಗೊಂದಲಗಳನ್ನ ಹುಟ್ಟಾಕ್ತಾರೆ. ಇವರು ಗೊಂದಲ ಜೀವಿಗಳು, ದ್ವೇಷ ಜೀವಿಗಳು.